Hi friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ಈ ದೇವಸ್ಥಾನದ ವಿಡಿಯೋನ ಮಾಡಿದ್ದೀನಿ. ಇದು ತಮ್ನೇಲ್ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರಬೇಕು ಯಾವ ದೇವಸ್ಥಾನ ಅಂತ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಈ ವಿಡಿಯೋ ನನಗೆ ಒಂದು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ನೋಡೋಕ್ಕಿಂತ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ವಿಡಿಯೋನ ಇಷ್ಟ ಆದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ವಿಡಿಯೋ ಬಂದುಬಿಟ್ಟು ಈ ಬಂದುಬಿಟ್ಟು ಇದು huligemma ದೇವಿಯ ದೇವಸ್ಥಾನ. ಇದು ಹೊಸಪೇಟೆ ಹತ್ತಿರ ಬರುತ್ತೆ, ಅಂದರೆ ಹಂಪಿಗೆ ತುಂಬ ಹತ್ತಿರವಾಗಿರುವಂತಹ ದೇವಸ್ಥಾನ ಇದು. ತುಂಬ ಶಕ್ತಿಯುತವಾದಂತಹ ದೇವಿಯ ಇದು. ಹಾಗಾಗಿ ನಾನು ಈ ವಿಡಿಯೋನ ನೋಡೋಕ್ಕಿಂತ ಮುಂಚೆ ಒಂದು ನಾನು ನಿಮ್ಮಲ್ಲಿ ಕ್ಷಮೆ ಇಡ್ತೀನಿ. ಯಾಕಂತಂದರೆ ನಾನು ಇದು ಹೋ ವಿಡಿಯೋವನ್ನು ಸ್ವಲ್ಪ ಶೇಕ್ ಆಗುತ್ತೆ, ಸೊ ಅಂದರೆ ನನಗೆ ವಿಡಿಯೋ ಮಾಡೋಕ್ಕೆ ಯಾರೂ ಸಪೋರ್ಟ್ ಇರಲಿಲ್ಲ. ಹಾಗಾಗಿ ಈ ವಿಡಿಯೋನ ನಾನೇ ಮಾಡಿದ್ದೀನಿ. ಆಮೇಲೆ ನಡ್ಕೊಂಡು ನಡ್ಕೊಂಡು ಮಾಡಿದ್ದೀನಿ, ಹಾಗೆ ಇದು ಸ್ವಲ್ಪ ಶೇಕ್ ಆಗುತ್ತೆ, ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತೀನಿ. ಈ ವಿಡಿಯೋನ ನೋಡೋಣ ಬನ್ನಿ. ನೋಡಿ, ಇವಾಗ ನಾವು ದೇವಸ್ಥಾನದ ಆವರಣದೊಳಗೆ ಬಂದ್ವಿ. ಇದು ತುಂಬ ದೊಡ್ಡದಾದ ದೇವಸ್ಥಾನ, ಭವ್ಯವಾದ ದೇವಸ್ಥಾನ ಅಂತಲೇ ಹೇಳ್ತೀನಿ. ನೋಡಿ, ಇದು ಕಾಣಿಸ್ತಿರ್ಬೇಕು, ಇದು ದಾಸೋಹ ಮನೆ ಇದು. ನೋಡಿ, ಇದು ದೇವಸ್ಥಾನದ ಕಳಶ ಶಿಖರ ಕಾಣಿಸ್ತಿರ್ಬೇಕು. ತುಂಬಾ ನಾವು ಎಷ್ಟು ದೂರ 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 ನಡ್ಕೊಂಡು ಹೋದರೂ ಕೂಡ ಇನ್ನೂ ಬರ್ತಾನೆ ಇರಲಿಲ್ಲ, ಅಷ್ಟು ದೊಡ್ಡದಾದ ದೇವಸ್ಥಾನ. ಇನ್ನೊಂದು ಪ್ರಶಾಂತವಾದ ದೇವಸ್ಥಾನ. ಆಮೇಲೆ ದೊಡ್ಡದಾದ ಸ್ಥಳ ಕೂಡ ಇಲ್ಲಿದೆ. ಆಮೇಲೆ ಇಲ್ಲಿ ಇವಾಗ ನೋಡಿ, ಇದು ಬಂದಂತಹ ಜನರಿಗೆ ಉಳಿದುಕೊಳ್ಳುವಂತಹ ದೇವಸ್ಥಾನ. ಈ ದೇವಸ್ಥಾನದ ವಿಶಿಷ್ಟ ಏನು ಅಂತಂದರೆ, ಇದು ತುಂಬಾ ಪವರ್ಫುಲ್ ಆಗಿರುವಂತಹ ದೇವತೆಯ ಅಮ್ಮ ಇದು. ಏನಂತಂದರೆ ಇದು ಹುಲಿಗಿ ಅಂತ ಕರಿತಿರ್ತಾರೆ, ಆ ಊರಿನ ಹೆಸರು ಹುಲಿಗಿ ಅಂತ. ಅಂದರೆ ಇದು ಅಂಜನಾದ್ರಿಯಿಂದನೂ ಹತ್ತಿರ ಆಗುತ್ತೆ. ಅಂದರೆ ಅಂಜನಾದ್ರಿಯಿಂದ ತರ್ಟಿ ಏಯ್ಟ್ ಫಾರ್ಟಿ ಕಿಲೋಮೀಟರ್ಸ್ ಇದೆ. ಆಮೇಲೆ ಹೊಸಪೇಟೆಯಿಂದನೂ ಹತ್ತಿರ ಆಗುತ್ತೆ. ಆಮೇಲೆ ಹಂಪಿಯಿಂದನೂ ತುಂಬಾ ಹತ್ತಿರ ಆಗುತ್ತೆ. ಇಲ್ಲಿ ಯಾವುದಾದ್ರೂ ಹತ್ತಿರವಾಗಿರುವಂತಹ ಪ್ರವಾಸ ತಾಣಗಳಿಗೆ ಹೋಗಬೇಕಂದ್ರೆ ಈ ದೇವಸ್ಥಾನಕ್ಕೆ ವಿಸಿಟ್ ಕೊಡಿ ಅಂತ ಹೇಳ್ತೀನಿ. ಯಾಕಂದರೆ ತುಂಬ ಸುಂದರವಾದಂಥ ಸ್ಥಳ ಇದು. ಆಮೇಲೆ ನಾವು ಏನು ಬೇಡಿಕೊಂಡಿರುವಂತಹ ಹರಕೆಯನ್ನು ಈಡೇರಿಸುವಂತಹ ದಿವ್ಯವಾದ ಶಕ್ತಿ ಈ ದೇವಿಗೆ ಇದೆ. ಆಮೇಲೆ huligemma ಅಂತಲೂ ಕರೀತಾರೆ. ಆಮೇಲೆ ಊರಿನ ಹೆಸರು ಕೂಡ ಹುಲಿಗಿ ಅಂತ. ಇದು ತುಂಬ ಶಕ್ತಿಯ ಪೀಠವಾಗಿತ್ತು. ಅಂದರೆ ಇದು ಸುಮಾರು ಎಂಟುನೂರು ವರ್ಷಗಳ ಕಾಲದ ಇತಿಹಾಸವಿದೆ ಅಂತೆ ಈ ದೇವಸ್ಥಾನದಲ್ಲಿ. ಆಮೇಲೆ ಇಲ್ಲಿ ಇಬ್ಬರು ಜೋಗಿಯರಿದ್ದರಂತೆ. ಏನಂತಂದರೆ ಆ ಜೋಗಿಯರ ಹೆಸರು ನಾಗಜೋಗಿ ಮತ್ತು ಬಸವಜೋಗಿ ಅಂತ ಇಬ್ಬರು ಅಣ್ಣ ತಮ್ಮಂದಿರಿದ್ರಂತೆ. ಆ ಅಣ್ಣ ತಮ್ಮಂದಿರು ಇವರು ಅಂಬಿಗ ಜನಾಂಗದವರಾಗಿದ್ದರಂತೆ, ಅಂದರೆ ಅಂಬಿಗರಿದ್ದರಂತೆ. ಇವರು ಪ್ರತಿ ಹುಣ್ಣಿಮೆಗೆ ಸವದತ್ತಿ ಶ್ರೀ ಯಲ್ಲಮ್ಮ ದೇವಿಗೆ ಹೋಗ್ತಿದ್ರಂತೆ. ಹೋಗುವಾಗ ಒಂದು ಹುಣ್ಣಿಮೆಗೆ ಹೋಗುವಾಗ, ಅಂದರೆ ಒಂದು ಮಳೆಗಾಲದ ಟೈಮಲ್ಲಿ ಒಂದು ಹುಣ್ಣಿಮೆಗೆ ಆ ಸವದತ್ತಿ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತಂತೆ. ಆ ಹೋಗಬೇಕಾದ ಸಮಯದಲ್ಲಿ ತುಂಬ.
ತುಂಬ ಮಳೆ ಬರ್ತಾ ಇತ್ತಂತೆ. ಅಂದರೆ ನಾವು ಸವದತ್ತಿಗೆ ಇದು ನಾಗಜೋಗಿ ಮತ್ತು ಬಸವಜೋಗಿ ಇವರಿಬ್ಬರು ಕೂಡ ಹುಣ್ಣಿಮೆಗೆ ಹೋಗ್ತಿರುವಾಗ ಮಳೆಗಾಲದ ಟೈಮಲ್ಲಿ ಒಂದು ಹುಣ್ಣಿಮೆಗೆ ಹೋಗುವಾಗ ತುಂಬ ಮಳೆ ಬರ್ತಿತ್ತಂತೆ. ಮಳೆ ಬಂತು, ಹೆಂಗಪ್ಪ ಹೋಗೋದು ಅಂತ ಹೇಳಿ ಅಲ್ಲೇ ಪ್ರಯಾಣವನ್ನು ತಡೆ ಹಿಡಿದು ಅಲ್ಲೇ ಸ್ವಲ್ಪ ವಿಶ್ರಾಂತಿಯನ್ನು ತೊಗೊಂಡ್ರಂತೆ. ಅಂದರೆ ಒಂದು ರಾತ್ರಿಯಲ್ಲಿ ಒಂದು ಜಾಗದಲ್ಲಿ ಮಲಗಿದ್ರಂತೆ. ಅಂದರೆ ಎಲ್ಲಿ ಮಳೆ ಹತ್ತಿತ್ತೋ ಅಲ್ಲಿ ಮಲಗಿದ್ರಂತೆ. ಮಳೆ ಹತ್ತಿದಾಗ ಎಲ್ ಈ ಎಲ್ಲಮ್ಮ ದೇವಿ ಅಂದರೆ ಸವದತ್ತಿ ಎಲ್ಲಮ್ಮ ದೇವಿ ಅವರ ಸ್ವಪ್ನದಲ್ಲಿ ಬಂದ್ರಂತೆ. ಅಂದರೆ ನಿದ್ದೆ ಮಾಡುವಾಗ ಕನಸಲ್ಲಿ ಬಂದು ಹೇಳಿದ್ರಂತೆ. ಅಂದರೆ ಎಲ್ಲಮ್ಮ ದೇವಿ ಬಂದುಬಿಟ್ಟು ಏನು ಹೇಳಿದ್ರಂದರೆ, ನನ್ನ ಹತ್ತಿರ ಇಷ್ಟು ದೂರ ಕಷ್ಟಪಟ್ಟು ಬರೋದಕ್ಕಿಂತ ನೀವು ನಿಮ್ಮೂರಿನಲ್ಲಿ ಒಂದು ಶಿವನ ದೇವಸ್ಥಾನ ಇದೆ, ಆ ಶಿವನ ದೇವಸ್ಥಾನದ ಪಶ್ಚಿಮದ ದಿಕ್ಕಿನಲ್ಲಿ ಒಂದು ದಿವ್ಯವಾದ ಒಂದು ಸಾನ್ನಿಧ್ಯವಿದೆ ಎಂದು ಸ್ವಪ್ನದಲ್ಲಿ ಶ್ರೀ ಸವದತ್ತಿ ಎಲ್ಲಮ್ಮ ದೇವಿ ಬಂದು ಹೇಳಿದ್ರಂತೆ. ಆ ಜೋಗಿಯರು ಏನು ಮಾಡಿದ್ರಂತೆ, ಪಶ್ಚಿಮದಲ್ಲಿ ಹುಡುಕೊಂತ ಹುಡುಕೊಂತ ಒಂದು ಸಾಲಿಗ್ರಾಮ ಒಂದು ಊರಿಗೆ ಬಂದ್ರಂತೆ. ಆ ಬರುವಲ್ಲಿ ಸಾಲಿಗ್ರಾಮ ಮತ್ತು ಶ್ರೀಚಕ್ರ ಎರಡೂ ದೊರೆತಂತಾಯ್ತಂತೆ. ಅಂದರೆ ಅವರಿಗೆ ಅರ್ಥ ಆಯ್ತಂತೆ. ಶ್ರೀ ದೇವಿ ಪ್ರತಿಷ್ಠಾಪನೆ ಕೂಡ ಅಲ್ಲಿ ಆಯ್ತಂತೆ, ಅಂದರೆ ಹುಲಿಗೆಯಲ್ಲಿ ಆಯ್ತಂತೆ. ಅದೇ ಪ್ರತಿಷ್ಠಾಪನೆಯನ್ನೇ ಇದು ಜಾಗನೇ ಶ್ರೀ huligemma ದೇವಿಯ ದೇವಸ್ಥಾನ, ಅಂದರೆ ಹುಲಿಗೆಯ ಊರು ಅಂತ. ಮತ್ತು ಇನ್ನೊಂದು ರೀತಿಯಲ್ಲಿ ಹೇಳಬೇಕು ಅಂತಂದರೆ, ಅಲ್ಲಿ ಹುಲಿಗಿ ಅಂತ ಯಾಕೆ ಬಂತು, ಆಮೇಲೆ ಎರಡು ರೀತಿಯಲ್ಲಿ ಹೇಳ್ತಾರೆ. ಅಂದರೆ ಸ್ವಪ್ನದಲ್ಲಿ ಬಂದು ಈ ಥರ ದೇವಸ್ಥಾನ ದಿಕ್ಕಿನಲ್ಲಿದೆ, ಅಲ್ಲಿ ಹುಡುಕೊಂಡು ಹೋದಾಗ ಸಿಗುತ್ತೆ ಅಂತ ಎಲ್ಲಮ್ಮ ದೇವಿ ಬಂದು ಕನಸಲ್ಲಿ ಹೇಳಿದಾಗ ಇದು ಒಂದು ರೀತಿ ಆಯಿತು. ನಂತರ ಇನ್ನೊಂದು ರೀತಿಯಲ್ಲಿ ಹೇಳಬೇಕಂತಂದರೆ, ಅಲ್ಲಿ ಹುಲಿಗಳು ತುಂಬ ಅಟ್ಯಾಕ್ ಮಾಡ್ತೀವಂತೆ. ಅಂದರೆ ಹುಲಿಗಳು ತುಂಬಾ ಜನರಿಗೆ, ಆಮೇಲೆ ಅಲ್ಲಿರುವಂತಹ ಭೂಮಿಯಲ್ಲಿರುವಂಥ ಬೆಳೆದಿರುವಂಥ ಬೆಳೆಗಳಿಗೆ ತುಂಬಾ ನಾಶ ಮಾಡ್ತಿದ್ವಂತೆ. ಆಮೇಲೆ ಜನರಿಗೆ ತುಂಬ ತೊಂದರೆ ಕೊಡ್ತಿದ್ದಂತೆ. ಆವಾಗ ಈ ದೇವಿ ಬಂದು ಆ ವ್ಯಾಘ್ರನ ಕೊಂದು, ಆ ದೇವಿ ಹುಲಿಯನ್ನು ಕೊಂದಿದ್ದಕ್ಕೆ, ಅಟ್ಟಹಾಸ ಮಾಡಿ ಹುಲಿಯನ್ನು ಕೊಂದಿದ್ದಕ್ಕೆ ಹುಲಿಗಿ ಅಂತ ಬಂತು ಅಂತ ಹೇಳ್ತಾರೆ. ಇದು ನೋಡಿ, ಇವಾಗ ದೇವಸ್ಥಾನವನ್ನು ಎಲ್ಲ ನೀವು ಪೂರ್ತಿಯಾಗಿ ನೋಡಿರಬೇಕು. ನೋಡಿ, ಇವಾಗ ಇಲ್ಲಿ ಮಾತಂಗಿ ದೇವಸ್ಥಾನ ಅಂತೇಳಿ ಅಲ್ಲಿ ಒಳಗಡೆನೇ ಇದೆ. ಇದು ತುಂಬಾ ಚೆನ್ನಾಗಿರುವಂಥ ದೊಡ್ಡ ದೇವಸ್ಥಾನ ಇದೆ. ಆಮೇಲೆ ಒಳಗೆ ನಾವೇನು ಹರಕೆ ಬೇಡಿಕೊಂಡಿರೋದ್ರು ಕೂಡ ಈಡೇರುವುದು ಆಗಿದೆ. ಆಮೇಲೆ ಅಲ್ಲಿ ಕಲ್ಲುಗಳಿದೆ. ಈ ಸದ್ಯಕ್ಕೆ ಇಲ್ಲಿ ನಿಂತೀವ ಅಲ್ವಾ, ಇದು ಇದು ಒಂದು ಇದೆ. ಆಮೇಲೆ ಇನ್ನು ಈಗ ತಾನೇ ನೋಡಿರ್ಬೇಕು ನೀವು ಹಿಂದೆ ಅಲ್ಲಿ ಅಲ್ಲಿ ಐದು ಕಲ್ಲುಗಳಿದ್ದು, ನಾವೇನಾದರೂ ಬೇಡಿಕೊಂಡಿರುವಂಥ ಹರಕೆಗಳಿದ್ದರೆ ಸುಲಭವಾಗಿ ಎತ್ತುತ್ತಂತೆ. ಅಂದರೆ ನಾವು ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡಾಗ ಅದು ಕಲ್ಲುಗಳನ್ನು ಎತ್ತಿದ್ರೆ ಈಸಿಯಾಗಿ, ಅಂದರೆ ಸರಳವಾಗಿ ಹಗುರವಾಗಿ ಬರುತ್ತಂತೆ. ಅದು ತುಂಬಾ ದೂರ ಆಗ್ತಿತ್ತು, ಕಷ್ಟದಲ್ಲಿತ್ತು ಅಂತಂದರೆ ಅದು ಕೈಯಲ್ಲಿ ಎತ್ತುವಾಗ ಭಾರ ಆಗುತ್ತಂತೆ. ಇದು ಕೂಡ ಹಾಗೆ, ಇದು ಕೂಡ ನಾವೇನು ಮನಸ್ಸಲ್ಲಿ ಅಂದ್ಕೊಂಡು ಈ ಥರ ಮೂರು ಸುತ್ತು ಐದು ಸುತ್ತು ಹಾಕ್ತೀವೋ ಅದು ಸರಳವಾಗಿ ತಿರುಗುತ್ತಂತೆ. ಅಂದರೆ ನಾವು ಬೇಡಿಕೊಂಡಿರುವಂಥ ಹರಕೆಯನ್ನು ಸುಲಭವಾಗಿ ಆಗುತ್ತೆ ಅಂತ ಅರ್ಥ. ಆಮೇಲೆ ಇಲ್ಲಿ ನಂಬ್ತಿರುವಂಥ ಜನರಿಗೂ ಕೂಡ ಇದೊಂದು ಬೇಡಿಕೆ. ಆಮೇಲೆ ಇದು ನಾವು ಏನಾದರೂ ಬೇಡಿಕೊಂಡದ್ದು ಅದು ದೂರ ಹೋಗ್ತಿತ್ತು ಅಥವಾ ಆಗದೇ ಇರಲಿಲ್ಲ ಅಂದರೆ ಅದು ತಿರುಗುವಾಗ ಕಷ್ಟ ಅನಿಸುತ್ತಂತೆ. ಹಾಗಾಗಿ ಇಲ್ಲಿ ಬಂದಿರುವಂತಹ ಜನರು ಆಮೇಲೆ ಭಕ್ತಾದಿಗಳು ಪ್ರತಿಯೊಬ್ಬರು ಕೂಡ ಇದನ್ನು ಮಾಡಿ ನೋಡ್ತಾರೆ. ನೋಡಿ, ಇಲ್ಲಿ ಪರಶುರಾಮ ಮೂರ್ತಿ ಕೂಡ ಇದೆ. ಆಮೇಲೆ ನಾವು ಇಲ್ಲಿ ಗರ್ಭಗುಡಿಯಲ್ಲಿರುವಂತಹ ಫೋಟೋ ಕೂಡ ನಾವು ತೋರಿಸ್ಬೇಕಂದ್ವಿ. ಅಲ್ಲಿ ಫೋಟೋಕ್ಕೆ ಅಂದರೆ ವಿಡಿಯೋಗೆ ಅಲೌಡ್ ಇರಲಿಲ್ಲ, ಹಾಗಾಗಿ ಬೇಡ ಅಂತ ದೇವಸ್ಥಾನಕ್ಕೆ ಬಂದಿರೋದು. ಇಲ್ಲಿ ದೇವಸ್ಥಾನದ ಮುಂದೆನೇ ಎಷ್ಟಿರುತ್ತೆ ಅಷ್ಟೇ ಇರಲಿ ಅಂತ ನಾವು ದೇವಸ್ಥಾನದ ಅಷ್ಟೇ ಮಾಡ್ಕೊಂಡ್ವಿ. ಆಮೇಲೆ ಇಲ್ಲಿ ಬೇಡಿಕೊಂಡಿರುವಂಥ ಹರಕೆ ಮಾಡುವವರು ಕೂಡ ಇಲ್ಲಿ ಒಬ್ಬರು ಜವಳ ಕಾರ್ಯಕ್ರಮ ಇತ್ತು ಅನಿಸುತ್ತೆ. ಅಲ್ಲಿ ಎಲ್ಲ ಅವರ ರಿಲೇಷನ್ ಸಂಬಂಧಿಕರು ಬಂದರು, ಮನೆಯವರು ಬಂದು ಆ ಜವಳ ಕಾರ್ಯಕ್ರಮವನ್ನು ಮಾಡ್ಕೋತಾ ಇದ್ರು. ನೋಡಿ, ಇಲ್ಲಿ ಪ್ರಸಾದ ಕೂಡ ಕೊಡ್ತಾರೆ. ಅಂದರೆ ಇಂತಿಷ್ಟು ರೂಪಾಯಿಗೆ, ಆಮೇಲೆ ತೀರ್ಥ ಅಂತ ಕೊಡ್ತಾರೆ. ಅದನ್ನು ಬಂದಿರುವಂತಹ ಜನರು ಕೂಡ ಕಲೆಕ್ಟ್ ಮಾಡ್ತಿರ್ತಾರೆ. ಇದು ಹುಲಿಗೆಯಲ್ಲಿ ನಾವು ಏನು ಬೇಡ್ಕೊಂಡಿರ್ತೀವಿ ಪ್ರತಿಯೊಂದು ಈಡೇರಿಸುವಂಥ ದೇವತೆ ಪವರ್ಫುಲ್ ಅಮ್ಮನೇ ಅಂತ ಹೇಳ್ತೀನಿ. ನೀವು ಕೂಡ ಅಲ್ಲಿ ಹೋದಾಗ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ಇಲ್ಲಿ ಪ್ರತಿಯೊಂದು ಪೊಲೀಸ್ ಪ್ರೊಟೆಕ್ಷನ್ ಇದೆ. ಆಮೇಲೆ ನಾವು ಇವಾಗ ದೇವಸ್ಥಾನದ ಹೊರಗಡೆ ಬರ್ತಾ ಇದ್ದೀವಿ. ನೋಡಿ, ಇವಾಗ ಈಗ ಎದುರಿಗೆ ತೋರಿಸ್ತಿದ್ದೀನಲ್ಲ, ನಾ ಅಲ್ಲಿ ಕಾಯಿ ಒಡೆಯುವ ಸ್ಥಳ ಇದೆ. ಪ್ರ ನಾವು ಏನಾದರೂ ಕಾಯಿಗಳನ್ನು ತೊಗೊಂಡ್ರೆ ಅಲ್ಲಿ ಒಡ್ಕೋಬಹುದು. ನಿಮಗೆ ಪೂರ್ತಿ ಸಂಪೂರ್ಣವಾದ ವಿಡಿಯೋನು ಕೂಡ ದೇವಸ್ಥಾನದ ಒಳಗಡೆ ಇರುವಂತಹ ವಿಡಿಯೋನು ಕೂಡ ತೋರಿಸಿದ್ದೀನಿ. ಆಮೇಲೆ ದೇವಿಯ ಮಹಾತ್ಮೆಯನ್ನು ಅಂದರೆ ಅಂದರೆ ಚಿಕ್ಕದಾದ ಒಂದು ಪರಿಚಯವನ್ನು ಕೂಡ ನಾನು ನಿಮ್ಮ ಮುಂದೆ ತೋರಿಸಿದ್ದೀನಿ. ನೋಡಿ, ಇವಾಗ ನಂತರ ಇವಾಗ ನಿಮಗೆ ಕೊನೆಯಲ್ಲಿ ವಿಡಿಯೋದ ಕೊನೆಯಲ್ಲಿ ಕೂಡ ಅಮ್ಮನವರ ಸ್ವಲ್ಪ ಸಂಕ್ಷಿಪ್ತ ಚರಿತ್ರೆಯನ್ನು ಕೂಡ ನಾನು ನಿಮಗೆ ಫೋಟೋ ಮೂಲಕ ತೋರಿಸ್ತೀನಿ. ನೋಡಿ, ಇದು huligemma ದೇವಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ಶ್ರೀ ಕ್ಷೇತ್ರ ಹುಲಿಗಿ ಅಂತ, ಅಂದರೆ ತಾಲೂಕು ಜಿಲ್ಲೆ ಕೊಪ್ಪಳನೇ ಬರುತ್ತೆ ಇದು. ಅಲ್ಲಿ ಕೊಪ್ಪಳ ತಾಲೂಕಿಗೆ ಹೋದರೆ ಮಠ ಕೂಡ ಸಿಗುತ್ತೆ. ಆಮೇಲೆ ಹಂಪಿ ನೋಡ್ಬೋದು, ಆಮೇಲೆ ಅಂಜನಾದ್ರಿ ಬೆಟ್ಟ ನೋಡ್ಬೋದು. ತುಂಬಾ ಹಿಂಗೆ ಪ್ರಸ್ ಪ್ರವಾಸ ತಾಣಗಳು ಸಿಗ್ತವೆ ಅಲ್ಲಿ. ನೀವು ಕೂಡ ಅಲ್ಲಿ ಹೋದಾಗ ವಿಸಿಟ್ ಮಾಡಿ, ತಪ್ಪದೇ ಈ ದೇವಿಯ ಅಂದರೆ ಅಮ್ಮನವರ ದರ್ಶನವನ್ನು ಪಡೆದುಕೊಂಡು ಬನ್ನಿ ಅಂತ ಹೇಳ್ತೀನಿ. ನೋಡಿ, ಇವಾಗ ನಾವು ಗರ್ಭಗುಡಿ ಅಂದರೆ ನಾವು ದೇವಸ್ಥಾನದ ಹೊರಗಡೆ ಹೊರಗಡೆ ಬಂದ್ವಿ. ಅಲ್ಲಿ ನೋಡಿ ಎಷ್ಟು ದೊಡ್ಡದಾದ ವಿಶಾಲವಾದ ಸ್ಥಳನೇ ಇದೆ. ಆಮೇಲೆ ಇಲ್ಲಿ ಮೊದಲು ನಾನ್ ವೆಜ್ ಮಾಡ್ತಿದ್ರಂತೆ, ಅಂದರೆ ಹರಕೆ ಮಾಡುವಾಗ ಕುರಿಗಳನ್ನು ಕುಯ್ದು ಆ ಥರ ಮಾಡ್ತಿದ್ರಂತೆ. ಇವಾಗ ಮಾಡ್ತಾ ಮಾಡ್ತಿಲ್ಲ ಅಂತ ಹೇಳಿದರು. ನೋಡಿ, ಇವಾಗ ನಾ ರೈಟ್ ಸೈಡಲ್ಲಿ ತೋರಿಸಿರುವಂತಹ ಬಿಲ್ಡಿಂಗಲ್ಲಿ ಅನ್ನ ಪ್ರಸಾದ ಇರುತ್ತೆ. ಅಂದರೆ ಹನ್ನೆರಡು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಕೂಡ ಇರುತ್ತೆ. ನಾವು ಅಲ್ಲಿ ಕೂಡ ಅನ್ನ ಪ್ರಸಾದವನ್ನು ಸೇವನೆ ಮಾಡಿದ್ವಿ. ನೋಡಿ, ಇಲ್ಲಿ ನಾವು ದೇವಿಗೆ ಪೂಜೆ ಅಥವಾ ನಾವು ಪ್ರಸಾದ ಅನ್ನ ಪ್ರಸಾದಕ್ಕೆ ದಾಸೋಹಕ್ಕೆ ನಾವು ಏನಾದರೂ ದ ಅಮೌಂಟನ್ನು ಕೊಡಬೇಕಾದ್ರೆ ಇಲ್ಲಿ ಗ್ರೀನ್ ಮ್ಯಾಟ್ ಇತ್ತು ಅಲ್ವಾ, ಇದು ಗ್ರೀನ್ ಶೆಡ್ಡು, ಅಲ್ಲಿ ನಾವು ಬರೆಸ್ಬೇಕು. ನೋಡಿ, ಇವಾಗ ಶಿಖರ ಆಮೇಲೆ ದೇವಸ್ಥಾನದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಹೊರಗಿನ ವ್ಯೂಸ್ ಕೂಡ ನೋಡಿ ನೋಡ್ಬೋದು ನೀವು. ಸ್ವಲ್ಪ ವಿಡಿಯೋ ಶೇಕ್ ಆಗುತ್ತೆ, ನಾನು ಹಾಗೆ ನಡ್ಕೊಂಡು ನಡ್ತಾ ನಡ್ತಾ ಮಾಡಿದೆ, ಆ ಸ್ವಲ್ಪ ವಿಡಿಯೋನ ಶೇಕ್ ಆಗಿತ್ತು, ದಯವಿಟ್ಟು ಕ್ಷಮೆ ಇರಲಿ. ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ ಇದು.
ನೋಡಿ, ಬಂದಿರುವಂತಹ ಜನಗಳಿಗೆ ಬಿಸಿಲಾಗಲಿ ಅಥವಾ ಮಳೆಗಾಲಲ್ಲಿ ಆಗಲಿ ಅಲ್ಲಿ ಉಳ್ಕೊಳ್ಳೋಕ್ಕೆ ತುಂಬಾ ದೊಡ್ಡದಾದ ಜಾಗವನ್ನು ಮಾಡಿದ್ದಾರೆ. ನೋಡಿ, ದೊಡ್ಡದಾದ ಶೆಡ್ ಕೂಡ ಹಾಕಿದ್ದಾರೆ. ನೀವು ಬಿಸಿಲಲ್ಲಿ ಆಗಲಿ ಅಥವಾ ಮಳೆಯಲ್ಲಾಗಲಿ ಕೂಡ ಅಲ್ಲಿ ನೀವು ಹೋಗಿ ಇರ್ಬೋದು. ಆಮೇಲೆ ನೀವು ಅಡುಗೆ ಮಾಡೋಕ್ಕೂ ಕೂಡ ಬೇರೆ ಕಡೆ ಜಾಗನೇ ಇದೆ. ನೋಡಿ, ಎಷ್ಟು ದೊಡ್ಡದಾದ ಒಂದು ಶೆಡ್ ಕಾಣ್ತಾ ಇದೆ, ನಿಮಗೆ ಕಾಣಿಸ್ತಿರ್ಬೇಕು. ಆಮೇಲೆ ಜನ ಕೂಡ ಇದೇನು ಹೊರಗಡೆ ಅಂಗಳ ಮೈದಾನ ಇತ್ತಲ್ಲ, ಮೈದಾನದಲ್ಲಿ ಫುಲ್ ಇಡೀ ರಾತ್ರಿ ಜನ ಅಲ್ಲಿ ಸಾಕಾಗ್ತಿಲ್ಲ, ಅಷ್ಟೊಂದು ಜನ ಅಲ್ಲಿ ಮಲಗಿದ್ರು. ಅಷ್ಟೊಂದು ಜನ ಬಂದು ಅಲ್ಲಿ ಸೇರ್ತಾರೆ. ಅಂದರೆ ಹುಣ್ಣಿಮೆಗೆ, ವಾರಕ್ಕೆ ಮಂಗಳವಾರ ಶುಕ್ರವಾರ ಬಂದು ಆ ದೇವಸ್ಥಾನಕ್ಕೆ ಬಂದು ಅಮ್ಮನವರ ದರ್ಶನವನ್ನು ಮಾಡಿಕೊಂಡು ತಮ್ಮ ಹರಕೆಯನ್ನು ಈಡೇರಿಸ್ಕೊಂಡು ಹೋಗು ಹೋಗ್ತಾರೆ. ನೋಡಿ, ಇವಾಗ ಇದು ಫುಲ್ ಎಷ್ಟು ನಾವು ಮಾರ್ನಿಂಗ್ ಮಾರ್ನಿಂಗ್ ಎಂಟು ಒಂಬತ್ತು ಗಂಟೆಗೆ ಹೋಗಿರೋದು, ಅಷ್ಟೊಂದು ಜನ ಇರಲಿಲ್ಲ. ಸ್ವಲ್ಪ ಹೇಗೆ ಲೇಟ್ ಆಗುತ್ತೋ ಅಷ್ಟು ಲೇಟ್ ಆದಾಗ ತುಂಬಾ ಜನ, ಇದು ಏನು ಈ ಥರ ಸ್ವಲ್ಪನೂ ಸ್ಪೇಸ್ ಕಾಣದೆ ಅಷ್ಟೊಂದು ಜನ ಸೇರಿರ್ತಾರೆ. ತುಂಬಾ ಜನ ಬಂದು ಇಲ್ಲಿ ಅಮ್ಮನವರ ದರ್ಶನವನ್ನು ಮಾಡ್ಕೊಂಡು ಹೋಗ್ತಾರೆ. ನೀವು ಕೂಡ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಆಮೇಲೆ ನೋಡಿ, ನಾವು ಇಲ್ಲಿ ಹೊರಗಡೆ ಬಂದಾಗ ಒಂದು ಇರಲಿ ಅಂತ ಕ್ಲಿಕ್ಕಾಗಿ ಒಂದು ಫೋಟೋವನ್ನು ತಗೊಂಡ್ವಿ. ಚೆನ್ನಾಗಿ ಚ ತುಂಬಾ ಚೆನ್ನಾಗಿತ್ತು ದೇವಸ್ಥಾನ. ದೇವಸ್ಥಾನದ ಹೊರಗಡೆ ಕೂಡ ಒಂದು ಫೋಟೋವನ್ನು ಕ್ಲಿಕ್ ಮಾಡಿಕೊಂಡು ಇವಾಗ ಅಮ್ಮನವರ ಚರಿತ್ರೆಯನ್ನು ನೋಡಿ.
ಅಮ್ಮನವರ ಸಂಕ್ಷಿಪ್ತ ಚರಿತ್ರೆ ಇದರಲ್ಲಿ ಇದೆ, ನೋಡಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, bye bye. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿದ್ರೆ.